ಯಾರ್ಯಾರು ಯಾವ್ಯಾವ ಪ್ರಯತ್ನ ಮಾಡ್ತಾ ಇರ್ತಾರೋ ಗೊತ್ತಿಲ್ಲ. ಇವಾಗ ಅಂತಿಮವಾಗಿ ವರಿಷ್ಠ ಅಂತಕ್ಕಂಥ ತೀರ್ಮಾನ ಫೈನಲ್ ಆಗುತ್ತೆ. ಪ್ರಯತ್ನಗಳು ಅವ್ರು ಮಾಡಿಲ್ಲ ಅಂತಲೂ ಹೇಳಿಲ್ಲ, ನಾವು ಇಂಥವ್ರನ್ನೇ ಒಬ್ಬರನ್ನ ಮಾಡಿ ಅಂತಲೂ ಹೇಳಿ ಹೇಳಿಲ್ಲ. ಇವಾಗ ಯಾರನ್ನೋ ಒಬ್ಬರನ್ನ ಬದಲಾವಣೆ ಮಾಡ್ಬೇಕು ಅಂದ್ರೆ ನಮ್ ಸ್ವಾರ್ಥಗಳಿದೆ ಅನ್ನೋದಾದ್ರೆ ಟೀಮಿಗೆ ನಾವು ಯಾರ್ದಾರು ಒಬ್ಬರ ಹೆಸರನ್ನ ಪ್ರೊಜೆಕ್ಟ್ ಮಾಡ್ತೀವಿ, ನಾವು ಪ್ರೊಜೆಕ್ಟ್ ಮಾಡ್ತಾ ಇಲ್ಲ, ನಾವು ಕರೆಕ್ಷನ್ಸ್ ಮಾಡಿರ್ತೀವಿ. ಕರೆಕ್ಷನ್ಸ್ ಮಾಡಿದ್ರೆ ಟ್ವೆಂಟಿ ಟ್ವೆಂಟಿ ಏಯ್ಟಿಗೆ it would be better. ನನ್ we don't have, ನಮಗೆ ಟೈಮ್ ಇಲ್ಲ ಅನ್ನೋದನ್ನ ಮಾತ್ರ ನಾವು ಅಪ್ಡೇಟ್ ಮಾಡ್ತೀವಿ. ಕುಮಾರಸ್ವಾಮಿ ಅವ್ರನ್ನ ಮೀಟ್ ಮಾಡಿರ್ತಕ್ಕಂಥದ್ದು ಕೆಲವು ವಿಚಾರವಾಗಿ ಮತ್ತು ವಿಶೇಷವಾಗಿ ನನ್ನ ಜಿಲ್ಲೆನಲ್ಲಿ, ನಮ್ಮ ಶಿವಮೊಗ್ಗ ಜಿಲ್ಲೆನಲ್ಲಿ ವಿ ಎಸ್ ಎಲ್ಗೆ ಅತಿ ಆಗಿರ್ತಕ್ಕಂಥ ಅವರು ಒತ್ತನ್ನು ಕೊಟ್ಟಿದ್ದಾರೆ. ಸೊ I just wanted, ಮತ್ತೆ ನಾವು ಟೀಮ್ ಎಲ್ಲರೂ ಹೋದ್ವಿ. ವಿ ಎಸ್ ಎಲ್ ಜಾಸ್ತಿ ಇಲ್ಲಿ ಚರ್ಚೆ ಆಯ್ತು. ಸುಮಾರು investing about nearly from sales Steel Authority of ಇಂಡಿಯಾದಿಂದ is investing about nothing less ಹತ್ತು ಸಾವಿರ ಕೋಟಿ ಮೇಲೆ ಮಾಡಿಬಿಟ್ಟು ಅದನ್ನು ಮೊಡರ್ನೈಸ್ ಮಾಡಬೇಕು, ರಿಜಿನರೇಟ್ ಮಾಡಬೇಕು ಅಂತ ಅದು ಪುನಃಸ್ಥಾಪನೆ ಮಾಡ್ಬೇಕಂತ ಹೊರಟಿದ್ದಾರೆ. ಅದಕ್ಕೆ ಒಂದು ನಾನು ಬೆಂಗಳೂರಿನಲ್ಲಿದ್ದಾಗ ಹೋಗ್ಬಿಟ್ಟು ಒಂದು thanks ಹೇಳಿದ್ದೆ. ಅದು ಒಂದು ಅವಕಾಶ ಸಿಕ್ತು. I just wanted ಇನ್ನೊಂದ್ಸರಿ ಅವ್ರನ್ನ ಎಲ್ಲಾದ್ರೂ ಮೀಟಿಂಗ್ ಮಾಡ್ಬೇಕಿತ್ತು, ಅವರಿಂದಲೂ ಒಂದು ಮಾರ್ಗದರ್ಶನ ಮಾಡಬೇಕಿತ್ತು. ಆ ವಿಚಾರಕ್ಕೆ ಹೋಗಿದ್ದೆ. ಹಾಗಾಗಿ ಕುಮಾರಸ್ವಾಮಿ ಅವರು is our N D A partner. ಅವರ ಶಕ್ತಿಯಿಂದ ಸುಮಾರು ಒಂದು ಐದಾರು ಪಾರ್ಲಿಮೆಂಟ್ ಸೀಟು ನಮ್ಗೆ ಒಂದು ಪ್ಲಸ್ ಆಗುತ್ತೆ. ಅಂತ ಬಂದ ಟ್ವೆಂಟಿ ಟ್ವೆಂಟಿ ಏಟ್ ಅಲ್ಲಿ ಅವರು ನಮ್ಮ ಜೊತೆಗೆ ಇರ್ತಾರೆ ಅಂತಕ್ಕಂಥ ವಿಶ್ವಾಸ ನಮಗಿದೆ. ಮತ್ತು ಯಾವುದೇ ಕಾರಣಕ್ಕೂ ಅವರು ಯಾವುದೇ ಎನ್ ಡಿ ಎ ಜೊತೆ ಬಿಜೆಪಿ ಇರಬೇಕು. ಸೊ ಅವ್ರು ಬಂದಿದ್ದರಿಂದ ನಾವೇನು ಸಿಂಗಲ್ ಆಗಿ ಹೋದಾಗ ಹಂಡ್ರೆಡ್ ಅಂಡ್ ಫೋರ್ ವರೆಗೂ ಹೋಗಿದ್ವಿ. ನಾವು ಇಲ್ಲಿವರೆಗೂ ಇವಾಗ ಅವರೆಲ್ಲರೂ ಬಂದಿರೋದ್ರಿಂದ hundred forty hundred forty five touch ಅನ್ನೋದು ನಮಗೆ ಒಂದು ಆಶ್ವಾಸ.
Okay sir.